ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಟಿ ಮಲ್ಲಿಗೆರೆ MB Lokesh ಮಾತಾಡ್ತಿದ್ದೇನೆ. ಅಕ್ಷರ ಮಾಂತ್ರಿಕನ ಸ್ಥಾನವನ್ನು ತುಂಬುವವರು ಯಾರು? ಅಕ್ಷರ ಮಾಂತ್ರಿಕ ಎಂದೇ ಖ್ಯಾತಿ ಪಡೆದಂತಹ ನಮ್ಮ ರವಿ ಬೆಳಗೆರೆಯವರ ಸ್ಥಾನವನ್ನು ತುಂಬುವವರು ಯಾರು? ಹಾಯ್ ಬೆಂಗಳೂರು ಎಂಬ ಕಪ್ಪು ಚಿರತೆಯ ರೀತಿ ಒಂದು ಬಿರುಗಾಳಿಯನ್ನೇ ಎಬ್ಬಿಸಿದಂಥ ಕನ್ನಡ ವಾರಪತ್ರಿಕೆ ಬರಲು ಸಾಧ್ಯವೇ? ಖಂಡಿತ ಇದೆಲ್ಲ ಒಂದು ನೆನಪು ಅಂತಲೇ ಹೇಳ್ಬೋದು. ರವಿ ಬೆಳಗೆರೆ ಎಂದ ತಕ್ಷಣ ನಮ್ಮ ಕಣ್ಣ ಮುಂದೆ ಬರುವುದೇ ಅವರ ಕಪ್ಪು ಚಿರತೆ ಹಾಯ್ ಬೆಂಗಳೂರು. ಇವತ್ತು ಎಂಥ ಎಂಥ ಕಲರ್ ಪ್ರಿಂಟ್ ಆಗಿರ್ತಕ್ಕಂಥ ಹಲವಾರು ಪತ್ರಿಕೆಗಳು ಬರ್ಬೋದು, ಆದರೆ ಕರ್ನಾಟಕ ರಾಜ್ಯದಲ್ಲಿ ಕನ್ನಡದ ವಾರಪತ್ರಿಕೆಯೊಂದು ಈ ರೀತಿಯ ಬಿರುಗಾಳಿಯ ವಿಚಾರವನ್ನು ತುಂಬಿ ಮಾರುಕಟ್ಟೆಯಲ್ಲೇ ತನ್ನದೇ ಆದ ಸ್ಥಾನವನ್ನು ಪಡೆದಂಥ ಏಕೈಕ ಪತ್ರಿಕೆ ಹಾಯ್ ಬೆಂಗಳೂರು ಪತ್ರಿಕೆ. ನಿಜವಾಗ್ಲೂ ರವಿ ಬೆಳಗೆರೆಯವ್ರನ್ನ ಈಗ ಒಮ್ಮೆ ನೆನಪಿಸ್ಕೊಳ್ಳೇಬೇಕು. ನಮ್ಮ ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ಇವರನ್ನು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಒಂದು ಉತ್ತಮ ಪ್ರಶಸ್ತಿಗೆ ಇವರನ್ನು ಆಯ್ಕೆ ಮಾಡಬೇಕು. ಕಾರಣ ಇಷ್ಟೇ, ಓದುಗರಿಗೆ ಹಲವಾರು ಲಕ್ಷಾಂತರ ತನ್ನದೇ ಆದ ಅಭಿಮಾನಿ ಪಡೆಯನ್ನು ಹುಟ್ಟುಹಾಕಿದಂಥ ಖ್ಯಾತ ಪತ್ರಕರ್ತರು ಅಂದರೆ ಅದು ರವಿ ಬೆಳಗೆರೆ ಅಂತ ಯಾವ ಮುಲಾಜಿಗೂ ಒಳಗಾಗದೆ ಹೇಳ್ಬೋದು. ಅಂದಿನ ಕಾಲದಲ್ಲಿ ರವಿ ಬೆಳಗೆರೆಯವರ ಹಾಯ್ ಬೆಂಗಳೂರು ಪತ್ರಿಕೆಯ ಮಾರುಕಟ್ಟೆಗೆ ಬಿಡುಗಡೆಗಾಗ್ತಾ ಇದೆ ಎಂದ ತಕ್ಷಣ ಮಾರುಕಟ್ಟೆಯಲ್ಲಿ ಕಾದು ಅವರ ಅಭಿಮಾನಿಗಳು ಅವರ ಪತ್ರಿಕೆಯನ್ನು ಕೊಂಡೊಯ್ತಿದ್ರು, ಆ ಪತ್ರಿಕೆಯನ್ನು ತೆಗೆದು ಓದ್ಕೊಳ್ತಿದ್ರು. ಒಂದು ಮಾತಂತೂ ಸತ್ಯ, ರವಿ ಬೆಳಗೆರೆಯವರ ಹಾಯ್ ಬೆಂಗಳೂರು ಪತ್ರಿಕೆ ಕೆಲವು ವಾರಗಳಲ್ಲಿ ರಿಲೀಸ್ ಆಯ್ತದೆ ಅಂದರೆ ಕೆಲವರಿಗೆ ನಡುಕ, ಒಂದು ರೀತಿಯ ನಡುಕ. ಆದರೆ ಟೀಕೆ ಟಿಪ್ಪಣಿಗೂ ಹೊರತಾಗಿರಲಿಲ್ಲ. ಯಾಕೆಂದರೆ ರವಿ ಬೆಳಗೆರೆಯವರು ಒಂದು ಯಾವುದೋ ಒಂದು ದಂಧೆಯ ವಿಚಾರವನ್ನು ಇಟ್ಕೊಂಡು ತಮ್ಮ ಮಾರುಕಟ್ಟೆ ಸೃಷ್ಟಿಸೋಕ್ಕೋಸ್ಕರ ಈ ರೀತಿಯ ಲೇಖನಗಳನ್ನ ಬರೀತಾರೆ ಅಂತ ಮಾಮೂಲಿ ಟೀಕೆ ಮಾಡೋ ಜನ ಇದ್ದೇ ಇದ್ದರು. ಆದರೆ ಒಂದಂತೂ ಸತ್ಯ, ಕರ್ನಾಟಕದ ಜನ ಅವರ ಪತ್ರಿಕೆಯ ಬರವಣಿಗೆ, ಅವರ ಬರವಣಿಗೆಗೆ ಕೊಟ್ಟಂಥ ಬೆಲೆಯನ್ನು ಇನ್ಯಾರಿಗೂ ಕೊಟ್ಟಿಲ್ಲ ಅಂತ ಸರಾಗವಾಗಿ ಹೇಳ್ಬೋದು. ವಾರಪತ್ರಿಕೆ ಹಾಯ್ ಬೆಂಗಳೂರು ಬರ್ತಾ ಇದೆ ಅಂತಂದರೆ 3 ದಿನ ಮುಂಚಿತವಾಗಲೇ ಅವರ ಅಭಿಮಾನಿಗಳು ಕಾತರದಿಂದ ಈ ಸಾಲ ಯಾವ ವಿಚಾರ ಬರ್ಬೋದು ಅಂತ. ಒಂದು ಮಾತಂತೂ ತಿಳ್ಕೊಳ್ಳಿ, ರವಿ ಬೆಳಗೆರೆಯವರ ರೀತಿ ಅಕ್ಷರವನ್ನು ಬರೆದು ಜನಮಾನಸದಲ್ಲಿ ತನ್ನದೇ ಅಭಿಮಾನಿ ಪಡೆಯನ್ನು ಉಟ್ಕೊಂಡಂಥ ಏಕೈಕ ಕೆಲವೇ ಪತ್ರಕರ್ತರಲ್ಲಿ ನಮ್ಮ ರವಿ ಬೆಳಗೆರೆಯವರು ಸಹ ಒಬ್ಬರು.
ಎಷ್ಟೋ ಸಾರಿ ಹಾಯ್ ಬೆಂಗಳೂರು ಪತ್ರಿಕೆ ಮಾರುಕಟ್ಟೆಯಲ್ಲಿ ಬಿಡುಗಡೆಯಾದ ತಕ್ಷಣ ಎಂತೆಂಥೋ ಘಟನೆಗಳು ನಡೆದು ಹೋಗಿದೆ, ಹಲವು ಘಟನೆಗಳು ನಡೆದು ಹೋಗಿದೆ. ಬರೀ ಕ್ವಶನ್ ಮಾರ್ಕಲ್ಲಿ ಬಂದಂಥ ಸುದ್ದಿಗಳು ಲೀಕೌಟಾಗಿ ಅವರ ಪತ್ರಿಕೆ ಬರವಣಿಗೆ ಆಯಿತು ಅಂತಂದರೆ ಕೆಲವು ಹಲವು ಘಟನೆಗಳು ನಡೆದಿರ್ತಕ್ಕಂಥದ್ದನ್ನು ನಾವು ಇಂದಿನ ಇತಿಹಾಸದಲ್ಲಿ ನೋಡ್ಬೋದು. ಒಂದು ಮಾತಂತೂ ಸತ್ಯ, ರವಿ ಬೆಳಗೆರೆಯವರು ಬರೀತಿದ್ದದ್ದು ಮತ್ತು ಅವರ ಒಂದು ಅಂಡರ್ವರ್ಲ್ಡ್ ಡಾನ್ ವಿಚಾರವಾಗಿ ಅವರು ಬರೀತಿದ್ದಂಥ ಲೇಖನ ಅತ್ಯದ್ಭುತ. ಸ್ವತಃ ಅಂಡರ್ವರ್ಲ್ಡ್ ಡಾನ್ಗಳನ್ನ ಭೇಟಿ ಮಾಡಿ ಅವರು ಬರೀತಿದ್ದಂಥದ್ದು ಧೈರ್ಯ ಯಾರೂ ಇಲ್ಲ. ಅಂದಿನ ಕಾಲಕ್ಕೆ ಡಾನ್ಗಳ ಬಳಿ ಹೋಗಲು ಹಲವಾರು ಜನ ಎದುರ್ತಿದ್ದಂಥ ಕಾಲದಲ್ಲಿ ಇವರು ಯಾವ ಮುಲಾಜಿಗೂ ಒಳಗಾಗ್ದೇ ಅವರನ್ನ ಸ್ವತಃ ಭೇಟಿ ಮಾಡಿ ಅವರ ಜೊತೆ ಸಂಭಾಷಣೆ ನಡೆಸಿ ಲೇಖನವನ್ನು ಬರೀತಿದ್ರು. ಇದು ರವಿ ಬೆಳಗೆರೆಯವರ ಸ್ಪೆಷಲ್. ಜನಪ್ರಿಯತೆ ಇದ್ದ ಮಾತ್ರಕ್ಕೆ ಬರೀ ಜನಪ್ರಿಯತೆ ಇರುತ್ತೆ ಅಂತೇನೂ ಅಲ್ಲ. ಹಲವಾರು ಟೀಕೆ ಟಿಪ್ಪಣಿಗಳಿದ್ದು ಅವು ಟೀಕೆ ಟಿಪ್ಪಣಿಗಳು ಸಹಜವಾಗಿ ಬರುವುದಂತೂ ಜನಪ್ರಿಯತೆ ಇರೋರಿಗೆ ಸಹಜ. ಟೀಕೆ ಇಲ್ಲದಂತಹ ಜನಪ್ರಿಯ ನಾಯಕ ಯಾರೂ ಸಹ ಈ ಜಗತ್ತಿನಲ್ಲಿ ಇಲ್ಲ. ಒಂದಂತೂ ಸತ್ಯ, ರವಿ ಬೆಳಗೆರೆಯವರ ಹಾಯ್ ಬೆಂಗಳೂರು ಪತ್ರಿಕೆ ನಿಂತು ಹೋದ ತಕ್ಷಣ ಆ ಸ್ಥಾನವನ್ನು ತುಂಬುವವರು ಯಾರು? ಇದುವರೆಗೂ ಅವರ ಸ್ಥಾನವನ್ನು ತುಂಬಕ್ಕೆ ಯಾವ ಪತ್ರಿಕೆಯೂ ವಾರಪತ್ರಿಕೆ ಕೈಲೂ ಆಗಲಿಲ್ಲ. ಏಕೆ ಅಂದರೆ ಒಂದು ಕಾಲದಲ್ಲಿ ಹಾಯ್ ಬೆಂಗಳೂರು ಬರ್ತಾ ಇದೆ ಅಂತಂದರೆ ಈ ಅಭಿಮಾನಿಗಳು ತುಂಬ ಆ ಪತ್ರಿಕೆಗೋಸ್ಕರನೇ ಆಸೆಯನ್ನು ಪಡಿಸ್ತಿದ್ರು. ಅದೇ ರೀತಿ ಅವರು ಹಲವಾರು ಪುಸ್ತಕಗಳನ್ನ ಬರೆದಿದ್ದಾರೆ. ಆ ಪುಸ್ತಕಗಳು ಸಹ ದಾಖಲೆಯ ಮಟ್ಟಕ್ಕೆ ಮಾರಾಟವಾಗಿವೆ. ನನ್ನ ಮಟ್ಟಿನಲ್ಲಿ ಹೇಳುವುದೇ ಆದರೆ ಅಷ್ಟು ದಾಖಲೆಯ ಪುಸ್ತಕ ಮಾರಾಟವಾದಂಥ ಮತ್ತೊಬ್ಬ ಪತ್ರಕರ್ತ ಕನ್ನಡ ನಾಡಿನಲ್ಲಿ ಹುಟ್ಟೋದು ಭಾರೀ ಕಷ್ಟದ ಕೆಲಸ ಅಂತ ಹೇಳ್ಬೋದು. ಕನ್ನಡ ನಾಡಿನಲ್ಲಿ ಹುಟ್ಟೇ ಇಲ್ಲ ಅಂತೂ ಹೇಳ್ಬೋದು. ಏಕೆ ಗೊತ್ತಾ? ವಾರಪತ್ರಿಕೆಯನ್ನು ಬರೆದು ಪುಸ್ತಕಗಳನ್ನೂ ಬರೆದು ಅಷ್ಟು ಜನಪ್ರಿಯತೆಯನ್ನು ಎರಡೂ ರಂಗದಲ್ಲೂ ತಮ್ಮದಾಗಿಸ್ಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ರವಿ ಬೆಳಗೆರೆ ಅಂದ ತಕ್ಷಣ ಕೆಲವು ರಾಜಕಾರಣಿಗಳಿಗೆ ನಡುಕ, ಕೆಲವು ಅಂಡರ್ವರ್ಲ್ಡ್ ಡಾನ್ಗಳಿಗೆ ನಡುಕ, ಕೆಲವು ಮಾಂಸ ದಂಧೆ ಮಾಡುವವರಿಗೆ ನಡುಕ. ಈ ಸಲ ಯಪ್ಪ ಏನು ಬರೀತಾನೆ ಅಂತ ಯಾರು ಗೊತ್ತು ಅಂತ. ಒಂದು ಕಾಲದಲ್ಲಂತೂ ಕೆಲವರು ವಿಚಾರ ಬಂದಿದೆ ಅಂತಂದರೆ ಸ್ವತಃ ಅವರೆಲ್ಲ ಹೇಳಿ ಇಡೀ ರಾಜ್ಯಾದ್ಯಂತ ತಮ್ಮ ಪತ್ರಿಕೆಯನ್ನು ಕೊಂಡುಕೊಳ್ತಿದ್ದಂಥ ಒಂದು ಕಾಲ. ಏಕೆಂದರೆ ಅದು ಹಲವಾರು ಜನ ಕೈ ಸಿಗದವಲ್ಲಿ ನಮ್ಮ ವಿಚಾರಗಳು ಅಂತ. ಇಂಥ ಬಿರುಗಾಳಿ ಎಬ್ಬಿಸಿದಂಥ ಏಕೈಕ ಪತ್ರಕರ್ತ ನಮ್ಮ ರವಿ ಬೆಳಗೆರೆಯವರು. ರವಿ ಬೆಳಗೆರೆ ಇಲ್ಲದೆ ನಿಜವಾಗ್ಲೂ ಕನ್ನಡ ವಾರಪತ್ರಿಕೆ ಬಡವಾಗಿದೆ ಅಂತ ಹೇಳ್ಬೋದು. ಏನೇ ಆಗಲಿ, ನಮ್ಮ ಸರ್ಕಾರಗಳು ದಯಮಾಡಿ ಈ ಒಂದು ಅದ್ಭುತ ಪ್ರತಿಭೆಯ ನೆನಪಿಗೋಸ್ಕರ ಒಂದು ಒಳ್ಳೆಯ ಪ್ರಶಸ್ತಿ ಅಥವಾ ಇವರ ಹೆಸರಿನಲ್ಲಿ ಯಾವುದಾದರೂ ಒಂದು ಸ್ಮಾರಕವನ್ನು ಅಥವಾ ಯಾವುದಾದರೂ ಸರ್ಕಾರಿ ಒಂದು ಬಂಗಲೆ, ಸರ್ಕಾರಿ ರಸ್ತೆಗಳಿಗೆ ಯಾವುದಾದ್ರು ಒಂದು ವಿಚಾರವಾಗಿ ಇವರ ಒಂದು ಲೈಬ್ರರಿಗೆ ಇವರ ಹೆಸರನ್ನು ಚಿರಸ್ಥಾಯಿ ಉಳಿಯುವಂತೆ ಮಾಡಬೇಕು ಅನ್ನೋದು ಲಕ್ಷಾಂತರ ಅಭಿಮಾನಿಗಳ ಒಂದು ಬಯಕೆ. ರವಿ ಬೆಳಗೆರೆ ಸರ್, ನಿಮ್ಮ ಸ್ಥಾನ ತುಂಬುವರು ಯಾರು? ಧನ್ಯವಾದಗಳು ಸರ್. ಪ್ರೇಕ್ಷಕರೇ, ನಮ್ಮ ಮತ್ತೊಂದು ನಿಮ್ಮಲ್ಲಿ ಮನವಿ, ನಮ್ಮ ವೀಕ್ಷಕ ಹಾಗೂ ನಮ್ಮದೇ ಆದಂಥ ಪ್ರೇಕ್ಷಕ ಪಡೆಯವರಿಗೆ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯಮಾಡಿ ಯೂಟ್ಯೂಬ್ ಚಾನಲ್ಗೆ ಹೋಗಿ, ಆ ಯೂಟ್ಯೂಬ್ ಚಾನಲ್ @janataparivar@gmail.com ಎಂಬ ಒಂದು ವೆಬ್ಸೈಟ್ಗೆ ಹೋಗಿ ಅದನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಈ ಗ್ರಾಮೀಣ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರಗಳು.